ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಬೆಳ್ಳಟ್ಟಿಯ ವಿವೇಕಾನಂದ ವಿದ್ಯಾಲಯದಲ್ಲಿ ಯೋಗ ದಿನಾಚರಣೆ. ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಬೆಳ್ಳಟ್ಟಿ ಗ್ರಾಮದ ಸ್ವಾಮಿ ವಿವೇಕಾನಂದ ವಿದ್ಯಾಲಯ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸಲಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಲಾ ಸಂಸ್ಥಾಪಕ ಅಧ್ಯಕ್ಷರು ಆದ ಶಿವಪ್ರಕಾಶ್ ಮಹಾಜನ ಶೆಟ್ಟರ್, ಯೋಗವು ಆರೋಗ್ಯ ಜೀವನದ ಭಾಗವಾಗಿದೆ. ಇದರ ಮಹತ್ವವನ್ನ ನಾವೆಲ್ಲರೂ ಕೂಡ ಅರಿತುಕೊಳ್ಳಬೇಕು ಅಂತ ಕರೆ ಕೊಟ್ಟಿದ್ದಾರೆ. ನಿವೃತ್ತ ಶಿಕ್ಷಕರು ಆದ ಬಿಎಂ ಯರಕದ ಇವರು ಯೋಗ ದಿನಾಚರಣೆಯ ಕಾರ್ಯಕ್ರಮವನ್ನ ನಡೆಸಿಕೊಟ್ಟಿದ್ದಾರೆ. ಕಾರ್ಯಕ್ರಮದಲ್ಲಿ ಶಾಲಾ ಶಿಕ್ಷಕರು ಹಾಗೂ ಶಿಕ್ಷಕಿಯರು ಮತ್ತು ಮುದ್ದು ಮಕ್ಕಳು ಉಪಸ್ಥಿತರಿದ್ದರು. ಚಂದ್ರಶೇಖರ್ ಸೋಮಣ್ಣವರ್, ಬಂಗಾರದ ಗಣಿ ನ್ಯೂಸ್.
ಹಿಂಗೆ ಮಾಡಿ ಮ್ಯಾಗ ಎತ್ತಬೇಕು ನೋಡಿ. ಹಿಂಗೆ ಎಡಕ್ಕೆ ಮೊದಲು ಪ್ರಾರಂಭಕ್ಕೆ ಎಡಕಿಂದ ಪ್ರಾರಂಭ ಮಾಡ್ಬೇಕು. ಹಿಂಗೆ ಹಿಂಗೆ ಹೊಳ್ಳಾಡಿಸ್ಬೇಕು. ಹಿಂಗೆ ಅವಕಾಶ ಮತ್ತು ಜೋರು ಮಾಡಬಾರ್ದು. ಹಾಂ, ನಾ ಹೇಳ್ದಂಗೆ ಮಾಡಬೇಕು. ಪ್ರಾರಂಭ ಗೋಣನ್ನ ಎಡಕ್ಕಿಂದ ಬಲಕಿನ ಕಡೆಗೆ ತಿರುಗಿಸ್ಬೇಕು. ಹಾಂ, ಆಮೇಲೆ ಈಗ ಬಲಕ್ಕಿಂದ ಎಡಗಡೆ ತಿರುಗಿಸ್ಬೇಕು. ಸರಿಯಾಗಿ ಸರಿಯಾಗಿ ಮಾಡಲಿ, ಜೋಲಿ ಹೊಡಿಬಾರ್ದು. ಪಟೇನ ವಾಚ ಮಲಂ ಶರೀರಸ್ಯ, ಮಲಂ ಶರೀರಸ್ಯ ಚ ವೈದ್ಯಕೇನ ಯೋ ಪಾಕಪರೋಕ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿಂ ಪ್ರಾತೋಸ್ಮಿ.